ಎಲ್ಲರೂ ಕಾರ್ಯಕರ್ತರು ಹಾಗೂ ಆಚಾರ್ಯರು ತಮ್ಮ ತಮ್ಮ ಹಳ್ಳಿಯಲ್ಲಿ ಪರಿಸರವನ್ನು ಪ್ರೇಮ ಮಾಡಲಿಕ್ಕೆ ಗಿಡಗಳನ್ನು ಪೂಜೆ ಮಾಡಿ, ಗಿಡಗಳನ್ನು ಬೆಳೆಸಿ, ನೆಟ್ಟಿ ಅವನ್ನೆಲ್ಲ ಸುರಕ್ಷಿತವಾಗಿ ಇಡೋಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿ ಇಲ್ಲಿ ನಾನು ಬಯಸಿ ತಮ್ಮಲ್ಲಿ ಒಂದು ಸವಿನಯ ವಿನಂತಿ ಮಾಡ್ತಾ ಇದ್ದೀನಿ. ಈ ಗಿಡಗಳ ಪೂಜೆಯ ಒಂದು ವಿಜೃಂಭಣೆಯಿಂದ ಈ ಶುಕ್ರವಾರ, ಶನಿವಾರ, ರವಿವಾರ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿ ನನ್ನ ಎರಡು ಮಾತುಗಳು ವಿರಾಮ.
ಮಾಡುವುದೇನೆಂದರೆ ಮನುಕುಲದ ಉಳಿವಿಗಾಗಿ ನಾನು ಪರಿಸರ ಸಂರಕ್ಷಣೆಯ ಕಾರ್ಯ.
ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯೋಣ. ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು.